davanagere ನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ನವೆಂಬರ್ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಹಮ್ಮಿಕೊಂಡಿದ್ದು, ಕ್ರೀಡಾಕೂಟಕ್ಕೆ ಕೆಎಸ್ಆರ್ಪಿ ಐಜಿಪಿ ಸಂದೀಪ್ ಪಾಟೀಲ್ ಚಾಲನೆ ನೀಡಿದರು. ಕ್ರೀಡಾಕೂಟ ಉದ್ಘಾಟನೆಗೂ ಮುನ್ನ ಜಿಲ್ಲಾ ಕವಾಯತು ಮೈದಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪೊಲೀಸರ ಪಥಸಂಚಲನ ಎಲ್ಲರನ್ನೂ ಆಕರ್ಷಿಸಿತು. ಬಳಿಕ ಕ್ರೀಡಾ ಜ್ಯೋತಿ ಆಗಮಿಸಿದ ಬಳಿಕ ಕ್ರೀಡೆಯಲ್ಲಿ ಪಾಲ್ಗೊಂಡ ಕ್ರೀಡಾಪಟುಗಳು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಬಳಿಕ ಮಾತನಾಡಿದ ಕೆಎಸ್ಆರ್ಪಿ ಐಜಿಪಿ ಸಂದೀಪ್ ಪಾಟೀಲ್, ಒತ್ತಡದ ಕೆಲಸದಿಂದಾಗಿ ನಾವು ಫಿಸಿಕಲ್ ಫಿಟ್ನೆಸ್ ಕಡೆ ಗಮನ ಕೊಡಲು ಆಗುತ್ತಿಲ್ಲ. ನಮಗೆ ಏನೇ ಒತ್ತಡ ಇದ್ದರೂ ಕೂಡ ಫಿಸಿಕಲ್ ಫಿಟ್ನೆಸ್ ಕಡೆ ಗಮನ ಹರಿಸಬೇಕೆಂದು ಸಲಹೆ ನೀಡಿದರು. ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಪಿ ಉಮಾ ಪ್ರಶಾಂತ್, ಸಿಇಒ ಗಿತ್ತೆ ಮಾಧವ್ ವಿಠಲ್ರಾವ್, ಎಎಸ್ಪಿ ಪರಮೇಶ್ವರ ಹೆಗಡೆ ಸೇರಿದಂತೆ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಭಾಗವಹಿಸುತ್ತಿರುವ ನಾವುಗಳೆಲ್ಲರೂ ಕ್ರೀಡಾ ಮನೋಭಾವ ಮತ್ತು ಸ್ಫೂರ್ತಿಯಿಂದ ಹಾಗೂ ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ನಡೆದುಕೊಳ್ಳುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
davanagere ಬಂದಿರೋದು ಬಹಳ ಖುಷಿ ತಂದಿದೆ ನನಗೆ. ನಾನು ಎರಡು ಸಾವಿರ ಎಂಟರಲ್ಲಿ ಎರಡು ವರ್ಷ ಇಲ್ಲಿ ಎಸ್ ಪಿ ಆಗಿ ಕೆಲಸ ಮಾಡಿ ಇಲ್ಲಿಂದ ವರ್ಗಾವಣೆ ಆಗಿ ಬೆಳಗಾವಿಗೆ ಹೋಗಿದ್ದೆ. ಅದಾದಮೇಲೆ ಜಿಲ್ಲೆಗೆ ಬರುವಂಥ ಯಾವುದೇ ಸಂದರ್ಭ ಬಂದಿರಲಿಲ್ಲ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ davanagere ಬರೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಸ್ ಪಿರವರಿಗೆ ಹಾಗೂ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಇಲ್ಲಿ ಕೆಲಸ ಮಾಡುವಾಗ ಬಹಳ ಒಳ್ಳೆಯ ಅನುಭವ ನನಗಿಲ್ಲಿ ಆಗಿತ್ತು. ನಿನ್ನೆ ಬ್ಯಾಂಗ್ಳೂರಿಂದ ಬರುವಾಗ ಜ್ಞಾಪಿಸ್ಕೊಂತ ಬಂದೆ. ಅನೇಕ ಘಟನೆಗಳಾದವು, ಅನೇಕ ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳು, ಬೇರೆ ಬೇರೆ ಘಟನೆಗಳಾದವು. ಆದರೆ ಆಗಿರುವಂಥ ಎಲ್ಲ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿರವರ ಒಂದು ಶ್ರಮದಿಂದ ಯಾವುದೂ ಕೈ ಮೀರಿ ಹೋಗಿರಲಿಲ್ಲ. ಅದಲ್ಲದೆ ಜಿಲ್ಲೆಯ ಪ್ರಮುಖ ಬಂದೋಬಸ್ತ್ಗಳೇನಿದೆ, ಅದು ಈದ್ ಮಿಲಾದ್ ಇರ್ಬೋದು, ಗಣೇಶ ಇರ್ಬೋದು, ದಸರಾ ಮೆರವಣಿಗೆ ಇರ್ಬೋದು, ಇನ್ನೂ ಅನೇಕ ಏನು ವಾರ್ಷಿಕ ಬಂದೋಬಸ್ತ್ ಇದೆ, ಅದು ಕೂಡ ಎಲ್ಲ ಅಧಿಕಾರಿಯರವರು ಬಹಳ ಉತ್ತಮವಾಗಿ ಮಾಡಿದರು. ಮತ್ತು ಅನೇಕ ಸಂದರ್ಭದಲ್ಲಿ ನಮಗೆ ಸಾರ್ವಜನಿಕರು ಕೂಡ ಸಾಕಷ್ಟು ನಮಗೆ ಸಹಕಾರನ ಕೊಟ್ಟಿದ್ದರು. ಅದನ್ನು ನಾನು ಈ ಸಂದರ್ಭದಲ್ಲಿ ನೆನ್ ನೆನಪಿಸ್ಕೊಳ್ಬೇಕಾಗತ್ತೆ. ಅನೇಕ ಸಂದರ್ಭಗಳು ಬಂತು ಎಲ್ಲಿ ನಮಗೆ ಜನರದ ಒಂದು ಸಹಕಾರ ಅಗತ್ಯ ಇತ್ತು, ಅವರು ಆ ಒಂದು ಸಹಕಾರನ ನೀಡಿದರು. ಬರೀ ಲಾ ಆ್ಯಂಡ್ ಆರ್ಡರ್ ವಿಷಯದಲ್ಲಲ್ಲ, ಬೇರೆ ಬೇರೆ ಕೆಲವೊಂದು ನಾವು ಹೊಸ ಯೋಜನೆಗಳನ್ನು ಮಾಡಿದಾಗ ಸಾಮಾನ್ಯವಾಗಿ ಜನರು ಅದನ್ನು ವಿರೋಧ ಮಾಡೋದು ಭಾಳ ಸ್ವಾಭಾವಿಕ. ಒಂದು ಉದಾಹರಣೆ ಕೊಡಬೇಕಾದ್ರೆ, ಆವಾಗ ಈ ಟ್ರಾಫಿಕ್ಕಿನ ಸಮಸ್ಯೆಗೆ ಏನಾದರೂ ಒಂದು ಸಣ್ಣ ಪರಿಹಾರ ಹುಡುಕ್ಬೇಕಂತ ನಮ್ಮ ಒಂದು ಪ್ರಯತ್ನ ಇತ್ತು. ಹೆವಿ ವೆಹಿಕಲ್ಸಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ ಅಂತ ಅನೇಕ ಸಾರ್ವಜನಿಕರು ಅದ್ರ ಬಗ್ಗೆ ನಮಗೆ ದೂರನ್ನ ನೀಡ್ತಾ ಇದ್ರು. ಅದಕ್ಕೆ ನಾವು ಈ ಹೆವಿ ವೆಹಿಕಲ್ಸನ್ನು ನಗರದ ಹೊರಗಡೆ ಪ್ರವೇಶ ಪೀಕ್ ಅವರ್ಸಲ್ಲಿ ನಾವು ಬೆಳಗ್ಗೆ ಟೂ ಅವರ್ಸು, ಸಂಜೆ ಟೂ ಅವರ್ಸ್ ನಾವು ನಿರ್ಬಂಧ ಮಾಡಿದ್ವಿ.